ಒಂದು ಪ್ರಣಾಳವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಿಲಿಂಡರ್ ಮತ್ತು ಅರ್ಧಗೋಳದಿಂದ ಮಾಡಲಾಗಿದೆ. ಅರ್ಧಗೋಳದ ವ್ಯಾಸ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ನೋಡಿ, ಇಲ್ಲಿ ವ್ಯಾಸ ಇದೆಯಲ್ಲ, ಇದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಮತ್ತು ಪ್ರಣಾಳದ ಒಟ್ಟು ಎತ್ತರ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕಂಪ್ಲೀಟ್ ಎತ್ತರ ಎಷ್ಟು ಕೊಟ್ಟಿದ್ದಾರೆ, ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟರ್. ಆದರೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳಾಕಾರದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಇಲ್ಲಿ ದ್ರಾವಣದ ಪ್ರಮಾಣ ಅಂತಂದರೆ ನಾವು ಅರ್ಧಗೋಳದ ಘನಫಲವನ್ನು ಕಂಡುಹಿಡಿಯಬೇಕು. ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ರೆ ಸಿಲಿಂಡರು ಮತ್ತು ಅರ್ಧಗೋಳ ಇವೆರಡರ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಒಟ್ಟಾಗಿ ಕಂಡುಹಿಡಿಬೇಕಾಗತ್ತೆ. ಹಾಗಾದರೆ ಅವ್ರು ಕೊಟ್ಟಿರುವಂತಹ ದತ್ತಾಂಶಗಳನ್ನು ಬರ್ಕೊಳ್ಳೋಣ ಮಕ್ಕಳೇ. ಅರ್ಧಗೋಳದ ವ್ಯಾಸವನ್ನು ಕೊಟ್ಟಿದ್ದಾರೆ, ಅರ್ಧಗೋಳದ ವ್ಯಾಸವನ್ನು ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ತಾ ಇದ್ದೀನಿ. ಅರ್ಧಗೋಳದ ವ್ಯಾಸ, ಈ ಅರ್ಧಗೋಳದ ವ್ಯಾಸ ಯಾವುದಕ್ಕೆ ಸಮನಾಗುತ್ತೆ ನೋಡಿ ಮಕ್ಕಳೇ. ಅರ್ಧಗೋಳದ ವ್ಯಾಸ ಸಿಲಿಂಡರ್ನ ವ್ಯಾಸಕ್ಕೂ ಕೂಡ ಸಮನಾಗತ್ತೆ. ಹಾಗಾದರೆ ಸಿಲಿಂಡರ್ನ ವ್ಯಾಸ ಎರಡು ಕೂಡ ಒಂದೇನೆ. ನಾವು ವ್ಯಾಸವನ್ನು ಡಿ ಇಂದ ಸೂಚಿಸ್ಕೊಳ್ಳೋಣ. ಡಿ ಎಷ್ಟಿದೆ ಮಕ್ಕಳೇ? ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಹಾಗಾದರೆ ತ್ರಿಜ್ಯ ಏನಾಗುತ್ತೆ ಮಕ್ಕಳೇ? ನಿಮಗೆ ತ್ರಿಜ್ಯ ವ್ಯಾಸದ ಅರ್ಧದಷ್ಟಿರುತ್ತೆ ಅಂತ ಗೊತ್ತು. ಹಾಗಾದರೆ ವ್ಯಾಸ D divide by two is equal to ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು ಸೆಂಟಿಮೀಟರ್. ಹೀಗೇನೆ ಬರ್ಕೊಳ್ಳೋಣ ಮಕ್ಕಳೇ, ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು ಅಂತಲೇ ಬರ್ಕೊಳ್ಳೋಣ. ಎರಡರಿಂದ ಭಾಗಿಸುವಂಥದ್ದು ಬೇಡ, ಮುಂದೆ ಅನುಕೂಲ ಆಗುತ್ತೆ, ಅದಕ್ಕೋಸ್ಕರ. ಸರಿನಾ? ಈಗ ಪ್ರಣಾಳದ ಒಟ್ಟು ಎತ್ತರ ಎಷ್ಟಿದೆ ಮಕ್ಕಳೇ? ಪ್ರಣಾಳದ ಒಟ್ಟು ಎತ್ತರ ಮೂರು ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ, ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಹಾಗಾದರೆ ಇಲ್ಲಿಂದ ಇಲ್ಲಿಗೆ ಇದು ಗೋಳದ ತ್ರಿಜ್ಯನೇ ಆಗಿರುತ್ತಲ್ವ ಮಕ್ಕಳೇ? ಗೋಳದ ತ್ರಿಜ್ಯ ಎಷ್ಟಿರುತ್ತೋ ಅಷ್ಟೇ ಇಲ್ಲಿಂದ ಇಲ್ಲಿಗಿರುವಂತಹ ಎತ್ತರ ಅಂತ ಹೇಳ್ತೀವಿ, ಅರ್ಧ ಗೋಳದ ಎತ್ತರ ಆಗಿರುತ್ತೆ. ಹಾಗಾದರೆ ಸಿಲಿಂಡರ್ನ ಎತ್ತರ ಬೇಕು ಅಂದರೆ ಒಟ್ಟು ಇರುವಂತಹ ಎತ್ತರದಲ್ಲಿ ಅರ್ಧ ಗೋಳದ ತ್ರಿಜ್ಯವನ್ನು ಕಳೆದ್ರೆ ನಮಗೆ ಸಿಲಿಂಡರ್ನ ಎತ್ತರ ಸಿಗುತ್ತೆ. ಹಾಗಾದರೆ ಸಿಲಿಂಡರ್ನ ಎತ್ತರ ಕಂಡುಹಿಡ್ಕೊಂಬಿಡೋಣ. ಸಿಲಿಂಡರ್ನ ಎತ್ತರ ಹೆಚ್ ಅಂತ ಸೂಚಿಸ್ಕೊಳ್ಳೋಣ ಮಕ್ಕಳ. ಸಿಲಿಂಡರ್ ಎತ್ತರವನ್ನು ಹೆಚ್ಚಿಂದ ಸೂಚಿಸ್ಕೊಳ್ಳಿ. ಹೆಚ್ಚು ಬರಬೇಕು ಅಂತಂದರೆ ನೋಡಿ, ಪ್ರಣದ ಪ್ರಣಾಳದ ಒಟ್ಟು ಎತ್ತರ ಎಷ್ಟು? ಹದಿನೇಳು ಪಾಯಿಂಟ್ ಐದು, ಹದಿನೇಳು ಪಾಯಿಂಟ್ ಐದು ಮೈನಸ್ ಗೋಳದ ಅರ್ಧಗೋಳದ ತ್ರಿಜ್ಯ. ಅರ್ಧಗೋಳದ ತ್ರಿಜ್ಯ ಎಷ್ಟು ಮಕ್ಕಳೇ? ಮೂರು ಪಾಯಿಂಟ್ ಐದು ಬೈ ಎರಡು, ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು is equal to ನೋಡಿ ಹದಿನೇಳು ಪಾಯಿಂಟ್ ಐದು ಇದರ ಛೇದದಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿರುತ್ತೆ. ಈ ರೀತಿ ಬಿಡಿಸ್ಬೇಕು ನೀವು, ಎರಡನ್ನು ಕಳಿಬೇಕಾಗತ್ತೆ. ಎರಡೊಂದಲ ಎರಡು, ಹದಿನೇಳು ಪಾಯಿಂಟ್ ಐದಕ್ಕೆ ಎರಡನ್ನು ಗುಣಿಸಿ ಅಂದರೆ ಹದಿನೇಳು ಪಾಯಿಂಟ್ ಐದು ಇಂಟು ಎರಡು ಮಾಡಿದಾಗ ನಿಮಗೆ ಮೂವತ್ತ ಐದು ಬರುತ್ತೆ. ಮೈನಸ್ ಮೂರು ಪಾಯಿಂಟ್ ಐದು ಇಂಟು ಒಂದು ಮೂರು ಪಾಯಿಂಟ್ ಐದು is equal to ಮೂವತ್ತೈದರಲ್ಲಿ ಮೂರು ಪಾಯಿಂಟ್ ಐದನ್ನು ಕಳೆದ್ರೆ ನಿಮಗೆ ಮೂವತ್ತ ಒಂದು ಪಾಯಿಂಟ್ ಐದು ಡಿವೈಡ್ ಬೈ ಎರಡು ಸಿಗ್ತಾ ಇದೆ. ಇದು ಹೆಚ್ಚಾಗಿರುತ್ತೆ. ಎತ್ತರ ಮೂವತ್ತೊಂದು ಪಾಯಿಂಟ್ ಐದು ಡಿವೈಡ್ ಬೈ ಎರಡು. ಯಾಕೆಂದರೆ ತ್ರಿಜ್ಯನೂ ಕೂಡ ನಾನು ಡಿವೈಡ್ ಬೈ ಟೂನಲ್ಲೇ ತಗೊಳ್ತಾ ಇದ್ದೀನಿ, ಸಿಲಿಂಡರ್ನ ಎತ್ತರನೂ ಕೂಡ ಡಿವೈಡ್ ಬೈ ಟೂನಲ್ಲೇ ತಗೊಳ್ತಾ ಇದ್ದೀನಿ. ನಂತರ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಬೇಕು ಅಂತಂದರೆ ಅಲ್ಲಿ ಎರಡು ಆಕೃತಿಗಳಿದೆ. ಯಾವ್ಯಾವುದು ಮಕ್ಕಳೇ? ಒಂದು ಸಿಲಿಂಡರು, ಇನ್ನೊಂದು ಅರ್ಧಗೋಳ. ಹಾಗಾದರೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರವನ್ನು ಈ ರೀತಿ ಬರ್ಕೊಳ್ಬೋದು ನೋಡಿ ಮಕ್ಕಳೇ. ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಬೇಕಾಗಿರೋದ್ರಿಂದ ನಮಗಿಲ್ಲಿ ಪ್ರಣಾಳ ಎರಡು ಆಕೃತಿಗಳ ಒಂದು ಜೋಡಣೆಯಾಗಿದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಇವೆರಡನ್ನು ಕೂಡಿದ್ರೆ ನಮಗೇನು ಸಿಗುತ್ತೆ? ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಈಗ ಸೂತ್ರಗಳನ್ನು ನಿಮಗೆ ಕಲ್ತಿದ್ದೀರಿ ಮಕ್ಕಳೇ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? ಟೂ ಪೈ ಆರ್ ಹೆಚ್. ಸರಿ, two pi R H plus ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಏನು ಮಕ್ಕಳೇ? ಅದು ಕೂಡ two pi R square, two pi R square. ಇದರಲ್ಲಿ ನಾನು ಕಾಮನ್ ತೆಗಿತಾ ಇದ್ದೀನಿ ನೋಡಿ ಮಕ್ಕಳೇ. ಟೂ ಇಲ್ಲೂ ಇದೆ ಇಲ್ಲೂ ಇದೆ, ಕಾಮನ್ ತೆಗಿಬೋದು. ಹಾಗೆಯೇ ಪೈ ಪೈ ಕಾಮನ್ ಇದೆ, ಆರ್ ಇಲ್ಲಿದೆ ಇಲ್ಲೂ ಕೂಡ ಇದೆ, ಕಾಮನ್ ತೆಗೀರಿ. ಇನ್ನು ಇಲ್ಲಿ ಉಳ್ಕೊಂಡಿದ್ದು ಹೆಚ್ಚು ಪ್ಲಸ್ ಇಲ್ಲಿ ಉಳ್ಕೊಂಡಿದ್ದು ಒಂದು ಆರು ಉಳ್ಕೊಂಡಿದೆ ಮಕ್ಕಳೇ. ಟೂ ಪೈ ಆರ್ ಹೊರಗಡೆ ಬಂದರೆ ಇನ್ನೊಂದು ಆರು ಉಳ್ಕೊಂಡಿರುತ್ತೆ. ಈಗ ಇದಕ್ಕೆ ಸಬ್ಸ್ಟಿಟ್ಯೂಷನ್ ಮಾಡೋಣ. ಟೂ ಹಾಗೆ ಇರಲಿ, ಇಂಟು ಪೈ ಅಂದರೆ twenty two by seven into R ಅಂದರೆ ಏನು ಮಕ್ಕಳೇ? ತ್ರಿಜ್ಯವನ್ನು ನೀವು ಈಗ ಆಲ್ರೆಡಿ ಕಂಡುಹಿಡ್ಕೊಂಡಿದ್ದೀರಿ, ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು, ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು ಇಂಟು ಹೆಚ್ ಅಂದರೆ ಎಷ್ಟಿದೆ? ಮೂವತ್ತೊಂದು ಪಾಯಿಂಟ್ ಐದು, ಮೂವತ್ತೊಂದು ಪಾಯಿಂಟ್ ಐದು ಡಿವೈಡ್ ಬೈ ಎರಡು ಪ್ಲಸ್ ಆರ್ ಅಂದರೆ ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು. ಸರಿನಾ ಮಕ್ಕಳ? ಈಗ ಇಲ್ಲಿ ಟು ಟು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಏಳರಿಂದ ಸೊನ್ನೆ ಪಾಯಿಂಟ್ ಐದು ಏಳು ಐದಲ ಮೂವತ್ತೈದು, ಆ ರೀತಿ ಕ್ಯಾನ್ಸಲ್ ಆಗುತ್ತೆ.
Is equal to ಏಳರಿಂದ ಸೊನ್ನೆ ಪಾಯಿಂಟ್ ಐದು ಆವರ್ತಿ ಹೋಗಿದೆ. ಇಲ್ಲಿ ಉಳಿದಿದ್ದು ಇಪ್ಪತ್ತೆರಡು ಇಂಟು ಸೊನ್ನೆ ಪಾಯಿಂಟ್ ಐದು is equal to ನೋಡಿ ಇಲ್ಲಿ ಉಳಿದಿದ್ದನ್ನು ಬರಿತಾ ಇದ್ದೀನಿ, ಇಪ್ಪತ್ತೆರಡು ಇಂಟು ಸೊನ್ನೆ ಪಾಯಿಂಟ್ ಐದು. ನಂತರ ಇಲ್ಲಿ ನೋಡಿ ಛೇದ ಛೇದ ಸೇಮ್ ಇದೆ, ಅಂಶ ಅಂಶವನ್ನು ಗುಣಿಸ್ಬೋದು ನೇರವಾಗಿ. ಅಂದರೆ ಮೂವತ್ತೊಂದು ಪಾಯಿಂಟ್ ಐದು ಪ್ಲಸ್ ಮೂರು ಪಾಯಿಂಟ್ ಐದು ಇವೆರಡನ್ನೂ ಗುಣಿಸ್ಬೋದು, ಯಾಕೆಂದರೆ ಕೂಡ್ಬೋದು, ಯಾಕೆಂದರೆ ಛೇದ ಛೇದ ಸೇಮ್ ಇರೋದ್ರಿಂದ. ಇವೆರಡನ್ನು ಕೂಡಿದ್ರೆ ಎಷ್ಟು ಬರುತ್ತೆ ಮಕ್ಕಳೇ? ಮೂವತ್ತೈದು ಪಾಯಿಂಟ್ ಸೊನ್ನೆ. ನೋಡಿ ಮೂವತ್ತೈದು ಪಾಯಿಂಟ್ ಸೊನ್ನೆ ಡಿವೈಡ್ ಬೈ ಎರಡು. ಇವೆರಡನ್ನು ಅಂಶವನ್ನು ಅಂಶವನ್ನು ಕೂಡ್ಕೊಂಡಿದ್ದೀವಿ, ಯಾಕೆಂದರೆ ಛೇದ ಸೇಮ್ ಇರೋದ್ರಿಂದ. ಇಲ್ಲಿ ಇಪ್ಪತ್ತೆರಡು ಇಂಟು ಸೊನ್ನೆ ಪಾಯಿಂಟ್ ಐದು ಮಾಡಿದಾಗ ಏನು ಸಿಗುತ್ತೆ ನಿಮಗೆ? ಹನ್ನೊಂದು ಉತ್ತರ ಸಿಗುತ್ತೆ. ಮೂವತ್ತೈದನ್ನ ಎರಡರಿಂದ ನೀವು ಡಿವೈಡ್ ಮಾಡಿದ್ರೆ ಹದಿನೇಳು ಪಾಯಿಂಟ್ ಐದು ಸಿಗುತ್ತೆ, ಹದಿನೇಳು ಪಾಯಿಂಟ್ ಐದು. ಈಗ ಇವೆರಡನ್ನ ಗುಣಿಸಿದ್ರೆ ನಿಮಗೆ ಸಿಗುವಂಥ ಉತ್ತರ ಏನು? ನೂರ ತೊಂಬತ್ತೆರಡು ಪಾಯಿಂಟ್ ಐದು, ನೂರ ತೊಂಬತ್ತ ಎರಡು ಪಾಯಿಂಟ್ ಐದು ಸಿಗುತ್ತೆ. ಇದು ಬಂದಿದ್ದು ನಿಮಗೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಯೂನಿಟ್ಟಿನ ಬರೀರಿ ಮಕ್ಕಳೇ, ಸೆಂಟಿಮೀಟ್ರಲ್ಲಿ ಕೊಟ್ಟಿರುವಂಥದ್ದು ಎಲ್ಲದನ್ನು ಕೂಡ, ಹಾಗಾಗಿ ಇದು ಸೆಂಟಿಮೀಟರ್ ಸ್ಕ್ವೇರ್ ಆಗಿರುತ್ತೆ. ಅವ್ರು ಕೇಳಿರುವಂತಹ ಪ್ರಶ್ನೆಯಲ್ಲಿ ಒಂದು ಉತ್ತರವನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ. ನಂತರ ಏನು ಕಂಡುಹಿಡಿಬೇಕು? ಪ್ರಣಾಳದಲ್ಲಿ ಅರ್ಧಗೋಳಾಕಾರದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣ. ದ್ರಾವಣದ ಪ್ರಮಾಣ ಅಂದರೆ ಎಷ್ಟು ದ್ರಾವಣವನ್ನು ಇದರೊಳಗೆ ತುಂಬೋದು ಅಂತಂದರೆ ಅದು ಘನಫಲ ಆಗಿರುತ್ತೆ. ಹಾಗಾದರೆ ಅರ್ಧಗೋಳದ ಘನಫಲವನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗತ್ತೆ ಮಕ್ಕಳೇ. ಅರ್ಧಗೋಳದ ಘನಫಲದ ಸೂತ್ರವನ್ನು ಹಾಕ್ಕೊಳ್ಬೇಕು. ಅರ್ಧಗೋಳದ ಘನಫಲ V is equal to two by three pi r cube. ಈಗ ಸಬ್ಸ್ಟಿಟ್ಯೂಷನ್ ಮಾಡೋಣ ಮಕ್ಕಳೇ. ಟೂ ಬೈ ತ್ರೀ ಹಾಗೇ ಇರಲಿ, ಇಂಟು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಕ್ಯೂಬ್ ಅಂದರೆ ಏನು ಮಕ್ಕಳೇ? ಮೂರು ಪಾಯಿಂಟ್ ಐದು ಡಿವೈಡ್ ಬೈ ಎರಡು ಹೋಲ್ ಕ್ಯೂಬ್ ಅಂತ ಹಾಕಬೇಕು. ಹೋಲ್ ಕ್ಯೂಬ್ ಅಂತಂದರೆ ಮೂರು ಬಾರಿ ಗುಣಿಸ್ಬೇಕು ಅಂತ. ಇದನ್ನು ಮೂರು ಬಾರಿ ನಾನೇ ಬರ್ಕೊಳ್ತಾ ಇದ್ದೀನಿ ನೋಡಿ. Three point five divide by two into three point five divide by two. ಸರಿನಾ ಮಕ್ಕಳ? ಈಗ ಈ ಒಂದೆರಡರಿಂದ ಈ ಎರಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ನಂತರ ಈ ಎರಡರಿಂದ ಈ ಇಪ್ಪತ್ತೆರಡನ್ನು ಹನ್ನೊಂದು ಆವರ್ತಿ ಕ್ಯಾನ್ಸಲ್ ಮಾಡೋಣ. ಏಳರಿಂದ ಮೂವತ್ತೈದನ್ನು ಸೊನ್ನೆ ಪಾಯಿಂಟ್ ಐದು ಆವರ್ತಿ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ, ಡಿವೈಡ್ ಮಾಡ್ತಾ ಇದ್ದೀವಿ. ಕ್ಯಾನ್ಸಲ್ ಆಗಿದ್ದಿಷ್ಟೇ ಅಲ್ವಾ ಮಕ್ಕಳ? ಇನ್ನು ಉಳಿದಿರೋದನ್ನು ಹಾಗೆ ಬರೀರಿ. Is equal to ಹನ್ನೊಂದು, ಒಂದು, ಸೊನ್ನೆ ಪಾಯಿಂಟ್ ಐದು, ಮೂರು ಪಾಯಿಂಟ್ ಐದು, ಮೂರು ಪಾಯಿಂಟ್ ಐದು ಇಷ್ಟು ಉಳ್ಕೊಳ್ಳುತ್ತೆ ಮಕ್ಕಳೇ. ಇದನ್ನು ಬರಿತಾ ಇದ್ದೀನಿ ನೋಡಿ. ಹನ್ನೊಂದು ಮತ್ತು ಸ್ವ ಸೊನ್ನೆ ಪಾಯಿಂಟನ್ನ ಐದನ್ನು ಗುಣಿಸಿದ್ದು ನಿಮಗೆ ಐದು ಪಾಯಿಂಟ್ ಐದು ಬರುತ್ತೆ. ಹನ್ನೊಂದು ಮತ್ತು ಸೊನ್ನೆ ಪಾಯಿಂಟ್ ಐದು ಗುಣಿಸಿದ್ದು ಐದು ಪಾಯಿಂಟ್ ಐದು ಬರುತ್ತೆ. ಇಂಟು ಮೂರು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದನ್ನು ಗುಣಿಸಿದ್ದು ಹನ್ನೆರಡು ಪಾಯಿಂಟ್ ಎರಡು ಐದು ಬರುತ್ತೆ. ಹನ್ನೆರಡು ಪಾಯಿಂಟ್ ಎರಡು ಐದು. ಫೈವ್ ಪಾಯಿಂಟ್ ಫೈವ್ ಮೂರು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದನ್ನು ಗುಣಿಸಿದ್ದು ನಿಮಗೆ ಹನ್ನೆರಡು ಪಾಯಿಂಟ್ ಎರಡು ಐದು ಬರುತ್ತೆ. ಇಲ್ಲಿ ಛೇದದಲ್ಲಿ ಮೂರು ಹಾಗೆ ಇದೆ, ಇಂಟು ಎರಡಿದೆ ಮಕ್ಕಳೇ, ಮೂರು ಮತ್ತು ಎರಡಿದೆ, ಡಿವೈಡೆಡ್ ಬೈ ಮೂರು ಇಂಟು ಎರಡು ಅಂದರೆ ಆರು ಆಗುತ್ತೆ ಮಕ್ಕಳೇ. ಈಗ ಅಂಶವನ್ನು ಗುಣಿಸಿದ್ದು ಐದು ಪಾಯಿಂಟ್ ಐದು ಇಂಟು ಹನ್ನೆರಡು ಪಾಯಿಂಟ್ ಎರಡು ಐದನ್ನು ಗುಣಿಸಿದ್ದು ಅರವತ್ತ ಏಳು ಪಾಯಿಂಟ್ ಮೂರು ಏಳು ಐದು ಬರುತ್ತೆ, ಡಿವೈಡ್ ಬೈ ಆರಿದೆ ಮಕ್ಕಳೇ. ಆರರಿಂದ ಇದನ್ನು ಕ್ಯಾನ್ಸಲ್ ಮಾಡಿದಾಗ ನಿಮಗೆ ಸಿಗುವಂಥದ್ದು ಅರ್ಧಗೋಳದ ಘನಫಲ. ಘನಫಲ ಅರ್ಧಗೋಳದ ಘನಫಲ ಹನ್ನೊಂದು ಪಾಯಿಂಟ್ ಎರಡು ಎರಡು ಒಂಬತ್ತು ಸೆಂಟಿಮೀಟರ್ ಕ್ಯೂಬ್ ಬರುತ್ತೆ.